ಆಯ್ತು, ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಗೊತ್ತೇ ಇಲ್ಲ ಅನ್ನ ಅನ್ ಗೊತ್ತೇ ಇಲ್ಲ ಅನ್ನುವಂಥವರಿಗೆ ನೀವು ಶಾಖೆ ಅಂದ್ರೇನು ಅಂತ ಹೇಳಿ ಏನು ಮಾಡ್ತೀರಿ ಶಾಖೆಯಲ್ಲಿ?
ಅದು ತಾನೇ ಅವರು ಹೇಳ್ತಾ ಇರುವಂಥದ್ದು, ಏನೋ ತುಂಬಲಾಗುತ್ತಿದೆ ಅಂತ. ನೋಡಿ, ಇದು ಆರ್ ಎಸ್ ಎಸ್ನ ಕೆಲಸ ಭಾರಿ ಸರಳವಾದಂಥ ಕೆಲಸ ಇದು.
ಹ್ಞೂ
ಇದು ಹೇಗೆ ಅಂತ ಹೇಳಿದರೆ, ನಮ್ಮ ಅಮ್ಮ ಇದ್ದಾರೆ.
ಹ್ಞೂ
ಅಮ್ಮ ನಾವು ಹುಟ್ಟಿದ ಮೇಲೆ ಒಂದು ಸ್ವಲ್ಪ ನನಗೆ ಗೊತ್ತಾಗಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅಮ್ಮ ಹೇಳ್ತಾರೆ, ಇದು ನಿನ್ನ ಅಪ್ಪ ಅಂತ ಹೇಳ್ತಾರೆ.
ಹ್ಞೂ
ನಮ್ಮ ಅಪ್ಪನನ್ನು ಪರಿಚಯ ಮಾಡಿಕೊಟ್ಟಿರೋದು ಅಮ್ಮ.
ಹೌದು.
ಅಣ್ಣ ಅಂತ ಹೇಳ್ತಾರೆ, ಅಕ್ಕ ಅಂತ ಹೇಳ್ತಾರೆ, ಅಥವಾ ಸಮ ನಮ್ಮ ಸಂಬಂಧಿಕರನ್ನು ಗುರುತು ಮಾಡಿಕೊಡ್ತಾರೆ, ನನ್ನ ಮನೆ ಅಂತ ಹೇಳ್ತಾರೆ, ನನ್ನ ಆಸ್ತಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದೆಲ್ಲವನ್ನು ಪರಿಚಯ ಮಾಡಿಕೊಡುವಂಥ ಕೆಲಸ ತಾನೇ. ಈಗ ಶಿವಾಜಿ ಶಿವಾಜಿಗೆ ಜೀಜ ಮಾತಾಜಿ ತಾನೇ ಹೇಳ್ಕೊಟ್ಟಿರುವಂಥದ್ದು ಎಲ್ಲವನ್ನು ಕೂಡ.
ಹೌದು. ಹ್ಞೂ ಹ್ಞೂ
ಗುರು ಗೋವಿಂದ ಸಿಂಹರಿಗೆ ಅವರ ತಂದೆ ಹೇಳ್ಕೊಟ್ಟಿರುವಂಥದ್ದು, ಆ ಭಗತ್ ಸಿಂಗ್ ಅವರ ತಾಯಿ ಹೇಳ್ಕೊಟ್ಟಿರುವಂಥವ್ರು, ಕೃಷ್ಣದೇವರಾಯರ ಹಕ್ಕಬುಕ್ಕರಿಗೆ ವಿದ್ಯಾರಣ್ಯರು ಹೇಳ್ಕೊಟ್ಟಿರುವಂಥದ್ದು. ಒಳ್ಳೆ ಕೆಲಸವನ್ನು ತುಂಬಿಸುವಂಥ ಒಂದು ಕಾರ್ಯ ಅದು ಸಂಘ ಮಾಡ್ತಾ ಇರುವಂಥದ್ದು.
ಓಕೆ.
ನೀನು ಯಾರು ಅಂತ ಅವ್ರಿಗೆ ಹೇಳ್ತಾ ಇರುವಂಥದ್ದು, ನಾವು ಮಾಡ್ತಾ ಇರುವಂಥದ್ದು ಅಷ್ಟೇ.
ಹ್ಞೂ ಹ್ಞೂ
ನೀವು ಮಾ ಯಾರು ಅಂತ ಅವರಿಗೆ ನಿಮ್ಗೆ ಗುರ್ತಾಗಬೇಕಲ್ಲ. ನಮ್ಮನ್ನು ಇಂಗ್ಲೀಷರು ಅವರು ಉದ್ದೇಶಪೂರ್ವಕವಾಗಿಯೇ ಮಾಡಿರೋದು ಬಿಡಿ, ಅವರಿಗೆ ಆ ಉದ್ದೇಶ ಇತ್ತು. ನಮ್ಮನ್ನು ಹೇಡಿಗಳನ್ನಾಗಿ ಮಾಡುವಂಥ, ದುರ್ಬಲರನ್ನು ಮಾಡುವಂಥ ಅವ್ರ ಉದ್ದೇಶ ಇತ್ತು. ಅದಕ್ಕೋಸ್ಕರ ಮೆಕಾಲೆಯ ಶಿಕ್ಷಣವನ್ನೇ ಕೊಟ್ಟರು. ಅವತ್ತು ಕೊಟ್ಟರು, ಅದನ್ನು ಇವತ್ತು ಮುಂದುವರಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ಬಂದಾದ ಮೇಲೆ ಅದನ್ನೊಂದು ವ್ಯತ್ಯಾಸ ಮಾಡಬೇಕಾಗಿತ್ತಲ್ಲ. ಮೆಕಾಲೆಯನ್ನು ಹೇಳಿರುವಂಥದ್ದು, ನೀವು ದುರ್ಬಲ ಜನಾಂಗ ಅಂತ ಹೇಳಿದರು ಅವರು. ನೀವು ಇವತ್ತಿನವರೆಗೆ ನೀವು ಇತಿಹಾಸದಲ್ಲಿ ಎಲ್ಲೂ ಕೂಡ ನೀವು ಗೆಲ್ಲೇ ಇಲ್ಲ, ಎಲ್ಲ ಯುದ್ಧಗಳಲ್ಲಿ ಸೋತ್ಕೊಂಡೇ ಬಂದಿದ್ದೀರಾ ಅಂತೇಳಿ. ವಿಜ್ಞಾನ ಗೊತ್ತಿಲ್ಲ ಅಂತ ಹೇಳಿದರು ಅವರು. ಇಡೀ ದೇಶ ಒಂದು ಅಂತ ಗೊತ್ತಿಲ್ಲ ಅಂತ ಹೇಳಿದರು. ಯಾರು ಹೇಳಿದ್ದು ಇಡೀ ದೇಶ ಒಂದು ಅಂತ ಗೊತ್ತಿಲ್ಲ ಅಂತ? ಇಡೀ ದೇಶ ಒಂದು ಅಂತ ನೋಡಿ, ಸುಮ್ಮನೆ ಉದಾಹರಣೆ ನಾನು ಹೇಳ್ತೇನೆ. ರಾಮೇಶ್ವರಕ್ಕೆ ಹೋಗ್ತಾರೆ. ರಾಮೇಶ್ವರಕ್ಕೆ ಹೋದಾದ ಮೇಲೆ ರಾಮೇಶ್ವರದ ಪೂಜೆ ಸಲ್ಲಿಸಿದ ಮೇಲೆ ಅಲ್ಲಿದ್ದಂಥ ಮರಳನ್ನು ಹಿಡ್ಕೊಂಡು ಕಾಶಿಗೆ ಹೋಗ್ತಾರೆ ಜನ. ಕಾಶಿಯಲ್ಲಿ ಅದನ್ನು ಅರ್ಚನೆ ಮಾಡಿದ ಮೇಲೆ ಅಲ್ಲಿಯ ಗಂಗೆಯ ತೀರ್ಥವನ್ನು ಹಿಡ್ಕೊಂಡು ಬಂದು ಮತ್ತೆ ಕಾಶಿ ರಾಮೇಶ್ವರಕ್ಕೆ ಬರಬೇಕು ಅವರು.
ಹ್ಞೂ.
ಅಲ್ಲಿಗೆ ಒಂದು ಸುತ್ತು ಪೂರ್ತಿ ಆಯಿತು. ಇಡೀ ದೇಶ ಒಂದು ಅಲ್ಲ ಅಂತ ಆಗಿದ್ದಿದ್ರೆ ಅದನ್ನೆಲ್ಲಿ ಆಚರಣೆ ಮಾಡ್ತಾರೆ ಅಂತ ನೂರಾರು ವಿಷಯಗಳಿದೆ. ಈ ದೇಶದಲ್ಲಿ ವಿಜ್ಞಾನ ನಮಗೇನು ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ.